Hey guys, welcome to my YouTube channel Political Demon. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇಂಡಿಯಾ ಪಾಕಿಸ್ತಾನ್ ವಾರ್ ಇನ್ನೇನು ನಡೆಯುತ್ತೆ, ಆ, ಕೆಲವು ದಿನಗಳಲ್ಲಿ ನಡಿಬೋದು ಅಂತ ಎಲ್ಲರೂ ಅಭಿಪ್ರಾಯವಿದೆ. ಸೊ ಇದ್ರ ಹಿಂದೆ ಆ, ಏನು ಸೀನ್ಸ್ ನಡೀತದೆ ಅಂದ್ರೆ, ಬಾಂಗ್ಲಾದೇಶ್ ಏನಿದೆ, ಒಂದು ವೇಳೆ ಇಂಡಿಯಾ ಪಾಕಿಸ್ತಾನ್ ಮೇಲೆ ಅಟ್ಯಾಕ್ ಮಾಡಿದ್ರೆ ಬಾಂಗ್ಲಾದೇಶ್ ಅವರು ನಮ್ಮ ಈಸ್ಟರ್ನ್ ಫ್ರಂಟಿಯರ್ ಏನಿದೆ, ಸಿಲಿಗುರಿ ಕಾರಿಡಾರ್ ಅಂತ ಕರಿತೀವಿ, ಇದನ್ನ ಚಿಕನ್ ನೆಕ್ ಕಾರಿಡಾರ್ ಅಂತ ಕೂಡ ನಾವು ಕರಿತೀವಿ. ಸೊ ಈ ಒಂದು ಚಿಕನ್ ನೆಕ್ ಕಾರಿಡಾರ್ನ ಬಾಂಗ್ಲಾದೇಶ್ ಇಂಡಿಯಾಯಿಂದ ಕ್ಯಾಪ್ಚರ್ ಮಾಡಿ ನಮ್ಮ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ಗೆ ಭಾರತದ ಆಕ್ಸೆಸ್ನ ಕಟ್ ಆಫ್ ಮಾಡಿ ಆ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ನ ಇಂಡಿಪೆಂಡೆಂಟ್ ಮಾಡೋಕ್ಕೆ ಬಾಂಗ್ಲಾದೇಶ್ ಅವರು ಸಜ್ಜಾಗಿದ್ದಾರೆ. ಆ್ಯಂಡ್ ಇದ್ರ ಮೇಲೆ ಇಂಡಿಯಾಗೆ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ, ನೀವೇನಾದ್ರೂ ಪಾಕಿಸ್ತಾನ್ ಮೇಲೆ ಅಟ್ಯಾಕ್ ಮಾಡಿದ್ರೆ ನಾವು ಸಿಲಿಗುರಿ ಕಾರಿಡಾರ್ನ ಕ್ಯಾಪ್ಚರ್ ಮಾಡ್ತೀವಿ ಅಂತ. ಬಟ್ ಈಗ ಪಾಕಿಸ್ತಾನ್ಗೆ ಆಗಿರ್ಬೋದು ಇಲ್ಲ ಬಾಂಗ್ಲಾದೇಶ್ಗೆ ಆಗಿರ್ಬೋದು, ಇವರ ಅಪ್ಪ ಯಾರು ಅಂತ ಎರಡು ದೇಶಕ್ಕೂ ಮರ್ತೋಗಿದೆ ಅನ್ಸುತ್ತೆ. ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ಬಾಂಗ್ಲಾದೇಶ್ಗೆ ಇಂಡಿಪೆಂಡೆನ್ಸ್ ಬಂದಿದ್ರು, ಇದು ಪಾಕಿಸ್ತಾನದ ಹಿಡಿತದಲ್ಲಿತ್ತು. ಬಾಂಗ್ಲಾದೇಶ್ನ ಈಸ್ಟ್ ಪಾಕಿಸ್ತಾನ್ ಎಂದೇ ಕರೆಯಲಾಗ್ತಿತ್ತು. ಸೊ ಇಂತಹ ಒಂದು ಸಂದರ್ಭದಲ್ಲಿ ಬಾಂಗ್ಲಾದೇಶಲ್ಲಿ ಎಲೆಕ್ಷನ್ ನಡೆದು ಅಲ್ಲಿ ಪ್ರೈಮ್ ಮಿನಿಸ್ಟರ್ ಅಪಾಯಿಂಟ್ ಆದ್ರೂ ಕೂಡ ಪಾಕಿಸ್ತಾನ್ ತನ್ನ ಕಂಟ್ರೋಲ್ ಅನ್ನ ಇಟ್ಕೊಂಡಿತ್ತು. ಎಲ್ಲಿ ಬಾಂಗ್ಲಾದೇಶ್ ಫ್ರೀಡಮ್ನ ಅಚೀವ್ ಮಾಡಿ ನಮ್ಮಿಂದ ಸಪರೇಟ್ ಆಗ್ತಾರೆ ಅನ್ನುವ ಒಂದು ಪಾಯಿಂಟ್ಗೆ ಬಂದಾಗ ಪಾಕಿಸ್ತಾನ್ ಅವರು ಈಸ್ಟ್ ಪಾಕಿಸ್ತಾನ್ ಅಂದ್ರೆ ಬಾಂಗ್ಲಾದೇಶ್ ಮೇಲೆ ಆಪರೇಷನ್ ಸರ್ಚ್ ಲೈಟ್ ಅನ್ನುವುದನ್ನ ಲಾಂಚ್ ಮಾಡ್ತಾರೆ. ಸೊ ಈ ಆಪರೇಷನ್ ಸರ್ಚ್ ಲೈಟ್ ನ ಲಾಂಚ್ ಮಾಡಿದಾಗ ಸುಮಾರಷ್ಟು ಬಾಂಗ್ಲಾದೇಶಿ ಸಿಟಿಸನ್ಸ್ ನ ಪಾಕಿಸ್ತಾನ ಅವರು ಹತ್ಯೆ ಮಾಡ್ತಾರೆ. ಸೊ ಇದರಲ್ಲಿ ಅವರ ಪೊಲಿಟಿಕಲ್ ಲೀಡರ್ಸ್ ಇರ್ಬೋದು, ಸುಮಾರು ಇನ್ಫ್ಲುಯೆನ್ಷಿಯಲ್ ಪೀಪಲ್ ಇರ್ಬೋದು, ಇಂಥವ್ರನ್ನೆಲ್ಲ ಹತ್ಯೆ ಮಾಡ್ತಾ ಬರ್ತಾರೆ. ಆಗ ಬಾಂಗ್ಲಾದೇಶು ಬೇಡ್ಕೊಂಡು ಬರ್ತಾರೆ ಇಂಡಿಯಾ ಹತ್ರ, ನಮ್ಗೆ ಈ ಒಂದು ಬಾಂಗ್ಲಾದೇಶಿ ವಾರ್ ಅಲ್ಲಿ ಸಪೋರ್ಟ್ ಮಾಡಿ ಅಂತ. ಆವಾಗ ಪಾಪ ಅಂತ ನಮ್ಮ ಭಾರತ ದೇಶ ಬಾಂಗ್ಲಾದೇಶ್ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಅಂಡ್ ಪಾಕಿಸ್ತಾನ್ನ ಈಸ್ಟ್ ಪಾಕಿಸ್ತಾನ್ ಬಾಂಗ್ಲಾದೇಶ್ ಇಂದ ಬರೀ ಹದಿಮೂರು ದಿನಗಳಲ್ಲೇ ವಾಪಸ್ ಓಡಿಸ್ತಾರೆ. ಅಂಡ್ ಅವರ ಪಾಕಿಸ್ತಾನದ ತೊಂಬತ್ತಾರು ಸಾವಿರ ಸೋಲ್ಜರ್ಸ್ಗಳು ಇಂಡಿಯನ್ ಆರ್ಮಿಗೆ ಸರೆಂಡರ್ ಆಗ್ತಾರೆ. ಸೊ ಈ ಎರಡು ದೇಶ ಹುಟ್ಟಕ್ಕೆ ಕಾರಣವಾಗಿರುವಂತಹ ನಮ್ಮ ಭಾರತ ದೇಶ ಮೇಲೆ ಈಗ ಈ ಎರಡು ದೇಶಗಳು ಅಟ್ಯಾಕ್ ಮಾಡಲು ರೆಡಿಯಾಗಿದ್ದಾರೆ. ಸೊ ಈ ಅಟ್ಯಾಕ್ ನನ್ನ ಪ್ರಕಾರ it is really impossible. ಯಾಕಂದ್ರೆ ಆಲ್ರೆಡಿ ನಮಗೆ ಯು ಎಸ್ ಸಪೋರ್ಟ್ ಇದೆ, ರಷ್ಯಾ ಸಪೋರ್ಟ್ ಇದೆ. ಪಾಕಿಸ್ತಾನ್ ದೇಶ ಮತ್ತೆ ಬಾಂಗ್ಲಾದೇಶ್ ದೇಶ ನಮ್ಮ ಮೇಲೆ ಏನಾದರೂ ವಾರ್ಗೆ ಬಂದ್ರೆ ಇದು ಸುಟ್ಟಿ ಬೂದಿ ಆಗುವುದಂತೂ ಖಚಿತ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಸೊ ನಿಮ್ಮ ಅಭಿಪ್ರಾಯ ಏನು ಈ ವಾರ್ ಬಗ್ಗೆ? ಈ ವಾರ್ ನಡೆಯುತ್ತಾ ಇಲ್ವಾ ಅಂತ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, see you in my next vlog.